ನಮಸ್ತೆ ವಿದ್ಯಾರ್ಥಿಗಳೇ, ಮಕ್ಕಳೇ, ಕನ್ನಡ ಕಲಿಯುವಂತಹ ಮಿತ್ರರೇ. ನಾಮಪದಗಳ ಬಗ್ಗೆ ಒಂದು ವಿವರಣೆಯನ್ನು ಕೊಡ್ತಾ ವಿಡಿಯೋ ಹಾಕಿದ್ದೆ. ನಾಮಪದದಲ್ಲಿ ಎರಡು ವಿಧದ ನಾಮಪದಗಳ ಇದಾಗಿವೆ. ಒಂದು ಸಹಜ ನಾಮ ಪ್ರಕೃತಿಗಳು ಹಾಗೂ ಸಾಧಿತ ನಾಮ ಪ್ರಕೃತಿಗಳು ಅಂತ ನಾಮಪದದಲ್ಲಿವೆ ಅಂತ ನಾನು ನಿಮ್ಮ ಗಮನಕ್ಕೆ ತಂದಿದ್ದೆ. ಸಹಜ ನಾಮ ಪ್ರಕೃತಿಗಳ ಬಗ್ಗೆ ಎಲ್ಲ ವಿವರಣೆಯನ್ನು ಕೊಟ್ಟಿದ್ದೀನಿ. ಎಲ್ಲ ವಾಚಕಗಳು, ಎಂಟು ವಾಚಕಗಳಿವೆ ಅಂತ ವಾಚಕಗಳ ಬಗ್ಗೆನೂ ಗಮನ ಗಮನಕ್ಕೆ ತಂದಿದ್ದೀನಿ. ಹಾಗೆ ವಿಭಕ್ತಿಗಳ ಬಗ್ಗೆನೂ ಏಳು ವಿಭಕ್ತಿಗಳು ಇವೆ ಅಂತ ಹೇಳಿ ಅದರ ಪ್ರತ್ಯಯಗಳು ಗಮನಕ್ಕೆ ತಂದು ಅದರ ಪದಗಳನ್ನು ನಿಮ್ಮ ಗಮನಕ್ಕೆ ತಂದು ವಿಡಿಯೋ ಮಾಡಿದ್ದೆ. ಅದೇ ರೀತಿ ಸಾಧಿತ ನಾಮ ಪ್ರಕೃತಿಗಳ ಬ ಪ್ರಕೃತಿಗಳಲ್ಲಿ ಕೃದಂತಗಳು, ತದ್ಧಿತಾಂತಗಳು ಇವುಗಳ ಬಗ್ಗೆ ವಿವರಣೆಯನ್ನು ಮಾಡಿ ವಿಡಿಯೋನ ಹಾಕಿದ್ದೆ. ಈಗ ನನಗೆ ನಾನು ನನಗನ್ಸತ್ತೆ ಇವೆಲ್ಲ ಪ್ರತ್ಯಯಗಳು ಯ ಈ ಕೃದಂತದಲ್ಲೂ ಪ್ರತ್ಯಯಗಳಿವೆ, ತದ್ಧಿತಾಂತದಗಳು ಇದರಲ್ಲೂ ಪ್ರ ಪ್ರತ್ಯಯಗಳಿವೆ, ಹಾಗೆ ವಿಭಕ್ತಿ ಇದರಲ್ಲೂ ಪ್ರತ್ಯಯಗಳು ಸೇರಿಸ್ಕೊಳ್ತವೆ. ಈ ರೀತಿ ಇದೆ ಅಂತ ವಿವರಣೆಯನ್ನು ವಿವರಿಸ್ತಾ ಇರ್ತೀವಿ ಆಗಾಗ ನಾವು. ಕೆಲವೊಂದು ಸತಿ ಕನ್ಫ್ಯೂಷನ್ ಆಗತ್ತೆ ಆಗತ್ತೆ ಕೆಲವ್ರಿಗಾಗತ್ತೆ, ಕೆಲವ್ರಿಗೆ ಅದು ಅರ್ಥನೂ ಆಗಿರುತ್ತೆ. ಅಂಥದ್ರಲ್ಲಿ ಇವತ್ತು ನಾನು ಪ್ರತ್ಯೇಕವಾಗಿ ಒಂದು ವಿಡಿಯೋನ ಈಗ ನಿಮಗೆ ವಿಭಕ್ತಿ ಪ್ರತ್ಯಯಗಳು, ಕೃದಂತ ಪ್ರತ್ಯಯ ಪ್ರತ್ಯಯಗಳು ಹಾಗೂ ವಿಭ ತದ್ಧಿತಾಂತಗಳ ಪ್ರತ್ಯ ಪ್ರತ್ಯಯಗಳನ್ನು ತೋರಿಸ್ತಾ ಅದರ ಪದಗಳನ್ನು ನಿಮಗೆ ಉದಾಹರಣೆಯಾಗಿ ಕೊಡ್ತಾ ಇವತ್ತು ಇನ್ನು ವಿಡಿಯೋನಲ್ಲಿ ನಿಮಗೆ ವಿವರಿಸ್ತಾ ಇದ್ದೀನಿ. ಮಿತ್ರರೇ, ಮಕ್ಕಳೇ, ಮೊದಲಿಗೆ ನಾನು ವಿಭಕ್ತಿಗಳನ್ನ ವಿಭಕ್ತಿ ಪ್ರತ್ಯಯಗಳನ್ನು ತಗೋತಾ ಇದ್ದೀನಿ. ನಾನು ಹೇಳ್ದಂಗೆ ವಿಭಕ್ತಿ ಪ್ರತ್ಯಯಗಳಲ್ಲಿ ಏಳು ಪ್ರ ವಿಭಕ್ತಿ ಪ್ರತ್ಯಯಗಳಿವೆ. ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿಯ, ಪಂಚಮಿಯ, ಷಷ್ಠಿಯ, ಸಪ್ತಮಿ ಹಾಗೂ ಸಂಬೋಧನ ಅಂತ ಏಳು ಎಂಟಿವೆ. ಈ ಎಂಟು ಎಂಟು ವಿಭಕ್ತಿಗಳಿಗೂ ಪ್ರತ್ಯಯಗಳು ಅದೇ ರೀತಿ ಇವೆ. ಮೊದಲನೇ ಪ್ರ ಪ್ರಥಮ ವಿಭಕ್ತಿಗೆ ಉ ಅಂತ ಇದೆ. ಆ ಉ ಅನ್ನೋ ಶಬ್ದ ಇದೆಯಲ್ಲ, ಸ್ವರ ಇದೆಯಲ್ಲ, ಆ ಸ್ವರದ ಗುಣಿತಾಕ್ಷರದಲ್ಲಿ ನಾವೇನು ಮಾಡ್ತೀವಿ, ಕೊಂಬನ್ನು ಕೊಡ್ತೀವಿ. ಆ ಕೊಂಬೆ ಅದರ ಪ್ರತ್ಯಯ ಪ್ರತ್ಯಯ ಅದರದ್ದು ಕೊಂಬಾಗತ್ತೆ. ದ್ವಿತೀಯನಲ್ಲಿ ಅನ್ನು ಆಗತ್ತೆ, ತೃತೀಯದಲ್ಲಿ ಇಂದ, ಚತುರ್ಥಿಯಲ್ಲಿ ಗೆ ಬರುತ್ತೆ, ಈ ಗೆ ಕೆ ಅಕ್ಕೆ ಅಂತ ಬರುತ್ತೆ. ಪಂಚಮಿ ವಿಭಕ್ತಿಯಲ್ಲಿ ಇಂದ ಅಥವಾ ದಸೆಯಿಂದ ಅಂತ ತಗೋತೀವಿ. ಹಾಗೆ ಷಷ್ಠಿಯಲ್ಲಿ ಆ ಅಂತ ಬರುತ್ತೆ, ಸಪ್ತಮಿ ಅಲ್ಲಿ ಅಂತ ಪ್ರತ್ಯಯ ಬರುತ್ತೆ. ಹಾಗೆ ಸಂಬೋಧನದಲ್ಲಿ ಎ ಅಂತ ಬರುತ್ತೆ, ಇಲ್ಲದರ ಆ ಅಂತ ಬರುತ್ತೆ, ಇರ ಅಂತ ಕೊನೆಯಲ್ಲಿ ಪ್ರತ್ಯಯನ ಶಬ್ದದ ನಾಮಪದದ ಒಂದು ಪದದಲ್ಲಿ ಕೊನೆಯಲ್ಲಿ ಸೇರ್ಕೊಳ್ಳುತ್ತೆ. ಈ ಪ್ರತ್ಯಯಗಳು ಎಲ್ಲಿ ಸೇರ್ಕೊಳ್ತವೆ ಅಂದರೆ ಮೊದಲು ನಾಮಪದ ಬರುತ್ತೆ, ಅದರ ಕೊನೆಯಲ್ಲಿ ಪ್ರತ್ಯಯಗಳು ಸೇರ್ಕೊಳ್ತವೆ. ಉದಾಹರಣೆ, ಮ ಪ್ರಥಮ ವಿಭಕ್ತಿಯನ್ನು ತಗೊಂಡಾಗ ಉ ಅಂತ ಪ್ರತ್ಯಯ ಇದೆ. ಹುಡುಗನು, ಮನೆಯು, ನುಡಿಯು, ಜನರು. ನೋಡಿ, ಕೊನೆಯಲ್ಲಿ ನಾನು ಅಂಡರ್ಲೈನ್ ಮಾಡಿದ್ದೀನಿ, ಕೊಂಬಿದೆ ಎಲ್ಲದಕ್ಕೂ ಕೊನೆಯಲ್ಲಿ ಅದೇ ಪ್ರತ್ಯಯ ಪ್ರತ್ಯಯ ಅದನ್ನೇ ಸೇರಿಸಿ ಒಂದು ಇದನ್ನು ಮಾಡಿರೋದು ಪ್ರಥಮ ವಿಭಕ್ತಿ. ಉದಾಹರಣೆ ಪರೀಕ್ಷೆಯಲ್ಲಿ ಕೊಟ್ಬಿಡ್ತಾರೆ ಹುಡುಗನು ಅಂತ. ಇದರಲ್ಲಿ ಎಂತಹ ವಿಭಕ್ತಿ ಇದೆ ಹೇಳಿ ಅಂದಾಗ ನೀವು ಆ ಪದದ ಪದವನ್ನು ಕಂಪ್ಲೀಟಾಗಿ ಓದ್ಬಿಟ್ಟು ಹುಡುಗನು ಅಂದಾಗ ನು ಅಂತ ಇದೆ, ಕೊನೆಯಲ್ಲಿ ಕೊಂಬಿದೆ, ಆದ್ದರಿಂದ ಇದು ಉ ಪ್ರತ್ಯಯ, ಇದು ಪ್ರಥಮ ಅಂತ ಗುರುತಿಸಿ ಹೆಸ ಉತ್ತರಿಸ್ಬೇಕು ನೀವು. ಅರ್ಥ ಆಯ್ತಾ? ಯಾಕೆ ಇದನ್ನು ಇಷ್ಟು ಹೇಳಿದ್ರೆ, ಕೆಲವೊಂದು ಸತಿ ಪ್ರಶ್ನೆಗಳು ಪರೀಕ್ಷೆಯಲ್ಲಿ ಈ ರೀತಿಯೂ ಬರುತ್ತೆ. ಇದರಲ್ಲಿರೋ ಅಂತಹ ಪ್ರತ್ಯಯ ಎಂತಹ ವಿಭಕ್ತಿ, ಯಾವ ವಿಭಕ್ತಿ ಪ್ರತ್ಯಯ ಸೇರಿಕೊಂಡಿದೆ ಈ ಪದದಲ್ಲಿ ಅಂತ ಕೇಳೋ ಅಂತಹ ಪ್ರಶ್ನೆಗಳು ಬರಬಹುದು. ಆದ್ದರಿಂದ ಗಮನ ಇಟ್ಟು ಅಭ್ಯಾಸವನ್ನು ಮಾಡಿ ಕಲ್ತ್ಕೊಳ್ಳಿ. ದ್ವಿತೀಯ ವಿಭಕ್ತಿಯಲ್ಲಿ ಅನ್ನು ಅಂತ ಇದೆ. ಅದರ ಉದಾಹರಣೆ ಪದದಲ್ಲಿ ಮರವನ್ನು, ಮಣ್ಣನ್ನು, ಶಾಲೆಯನ್ನು. ಅನ್ನು ಅನ್ನೋದು ಮರವನ್ನು, ಮಣ್ಣನ್ನು, ಶಾಲೆಯನ್ನು ಅಂತ ಅಲ್ಲಿ ಉದಾಹರಣೆ ಪದಗಳು ಈ ರೀತಿ ಇವೆ. ಹಾಗೆ ತೃತೀಯ ವಿಭಕ್ತಿಯಲ್ಲಿ ಇಂದ ಅಂತ ಇದೆ. ಬಟ್ಟೆಯಿಂದ, ಹೊಲದಿಂದ, ಗಿಡದಿಂದ. ಅಂದರೆ ಇಂದ ಅನ್ನೋದು ಆ ಪದದ ಒಂದು ಪದದಲ್ಲಿ ಇಂದ ಅಂತ ಸೇರಿಸಿದ್ದೀವಲ್ವ, ಅದೇ ಅದರ ಪ್ರತ್ಯಯ, ವಿಭಕ್ತಿ ಪ್ರತ್ಯಯ ಸೇರಿಕೊಂಡಿರೋದು. ಚತುರ್ಥಿ ವಿಭಕ್ತಿಯಲ್ಲಿ ಗೆ, ಇಗೆ, ಕೆ, ಅಕ್ಕೆ ಅಂತ ಇದೆ. ಇದರ ಉದಾಹರಣೆ ದನಕ್ಕೆ, ನೆಲಕ್ಕೆ, ಮರಕ್ಕೆ, ಹೊಲಕ್ಕೆ, ಶಾಲೆಗೆ, ಬಸ್ಸಿಗೆ, ಊರಿಗೆ ಅಂತ ಬರುತ್ತಲ್ಲ, ಆ ಅವೆಲ್ಲ ಯಾವ ವಿಭಕ್ತಿ ಪ್ರತ್ಯಯ? ಚತುರ್ಥಿ ವಿಭಕ್ತಿಯ ಪ್ರತ್ಯಯ ಅದು. ನೆಕ್ಸ್ಟ್ ದಸೆಯಿಂದ ಇಂದ ಅಂತ ಇದೆ ಪಂಚಮಿ ವಿಭಕ್ತಿಯಲ್ಲಿ. ಮುದುಕನ ದಸೆಯಿಂದ, ಕುಡುಕನ ದಸೆಯಿಂದ ಅಂದರೆ ಮುದುಕನ ದಸೆಯಿಂದ ನಾನು ಅಂದರೆ ವೇಗವಾಗಿ ನಡೆಯಲ ನಡೆಯಲು ಸಾಧ್ಯವಿಲ್ಲ. ಯಾಕಂದರೆ ಆ ಮುದುಕ ನಿಧಾನವಾಗಿ ನಡೀತಾ ಇದ್ದಾನೆ, ಅವನು ನನ್ನ ವೇಗದಲ್ಲಿ ನಡೆಯೋಕ್ಕೆ ಸಾಧ್ಯ ಇಲ್ಲ, ಅವನ ನಡಿಗೆಯಂತೆ ನಾನು ನಡಿಬೇಕು. ಆದ್ದರಿಂದ ಮುದುಕನ ದಸೆಯಿಂದ ನಾನು ವೇಗವಾಗಿ ನಡೆಯಲಾರೆ ಅಂತ ವಾಕ್ಯ ಆಗುತ್ತೆ.
ಅರ್ಥ ಆಯ್ತಾ? ಅದರ ಉದಾಹರಣೆ ಕೊಟ್ಟಿರೋದು ಮುದುಕನ ದಸೆಯಿಂದ, ಕುಡುಕನ ದಸೆಯಿಂದ. ಷಷ್ಠಿ ವಿಭಕ್ತಿ ಆ ಅಂತ ಇದೆ. ಅಕ್ಕನ, ಊಟದ, ಮರಗಳ, ಅರಸನ, ಇದು ಉದಾಹರಣೆ ಪದಗಳು. ಪ್ರತ್ಯಯ ಆ ಅಂತ ಇದೆ ಕೊನೆಯಲ್ಲಿ. ಸಪ್ತಮಿ ವಿಭಕ್ತಿಯಲ್ಲಿ ಅಲ್ಲಿ ಅಂತ ಇದೆ. ಶಾಲೆಯಲ್ಲಿ, ಪೂರ್ವದಲ್ಲಿ, ನೆಲದಲ್ಲಿ, ಗಾಳಿಯಲ್ಲಿ ಅಂತ ಇದೆ. ಸಂಬೋಧನದಲ್ಲಿ ತಂದೆಯೇ, ರಾಮ, ದೇವರೇ ಅಂತ ಇದು ವಿಭಕ್ತಿ. ಅಂದರೆ ತಂದೆಯೇ ಅಂದಾಗ ಏ ಅನ್ನೋ ವಿಭಕ್ತಿ ವಿಭಕ್ತಿ ಪ್ರತ್ಯಯ ಇದೆ. ರಾಮ ಅಂದಾಗ ಮಾ ದೀರ್ಘ ಕೊಟ್ಟಿದ್ದೀವಿ, ಆ ಅಂತ ಪ್ರತ್ಯಯ ಕೊಟ್ಟಿದ್ದೀನಿ. ದೇವರೇ ಅಂತ ಕೂಗ್ತೀವಿ ಒಂದೊಂದು ಸತಿ ನಾವು ಯಾವತ್ತಾದರೂ, ಅಲ್ಲಿ ಏನಾಗಿದೆ, ಏ ಪ್ರತ್ಯಯ ಸೇರಿಕೊಂಡಿದೆ. ನೆಕ್ಸ್ಟು ಕೃದಂತಗಳ ಒಂದು ಇದನ್ನು ಕೃತ್ ಪ್ರತ್ಯಯ ಕೃ ಕೃತ್ ಪ್ರತ್ಯಯಗಳು ಈ ರೀತಿ ಇವೆ. ಉದು, ಎಕೆ, ಇಕೆ, ಇಗೆ, ಗೆ, ಅವು, ಉ, ತ. ಇನ್ನೂ ಇದೆ, ಅಷ್ಟೇ ಅಲ್ಲ, ಇನ್ನೂ ಇದೆ. ಟ, ವಳಿ, ಶಪು, ಅವು, ಅಲು, ಎ, ಆ, ಅಕೆ, ಒಳಿಕೆ, ಆಮೇಲೆ ಒಣಿಗೆ, ಸು, ಅಕು, ಉಕ, ಇತ. ಇಷ್ಟು ಪ್ರತ್ಯಯಗಳು ನಮ್ಮ ಕೃತ್ ಪ್ರತ್ಯಯಗಳು. ಇವೆಲ್ಲ ಕೃದಂತಗಳ ಪ್ರತ್ಯಯಗಳು. ಇದರಲ್ಲಿ ಕೃದಂತ ನಾಮ, ಕೃದಂತದಲ್ಲಿ ಯಾವಾಗಲೂ ಅಷ್ಟೇ ಕೆಲವೊಂದು ಅತಿ ಹೆಚ್ಚು ನಮ್ಮ ಕ್ರಿಯಾಪದದ ಕೊನೆಯಲ್ಲಿ ಬರುತ್ತೆ. ಈ ಕೃದಂತಗಳಲ್ಲಿ ನಾವು ಗುರುತಿಸ್ಬೇಕಾದ್ರೆ ಹೆಚ್ಚು ಪದಗಳು ಕ್ರಿಯಾಪದಗಳು ಅಂದರೆ ನಾ ಯಾವಾಗಲೂ ವರ್ಬ್ಸ್ ಹಿಂದೆಯೇ ಬರೋದು. ವರ್ಬ್ ಅಂದರೆ ಕೆಲಸ ಮಾಡುವಂತಹ ಒಂದು ಕ್ರಿಯಾಪದಕ್ಕೆ ಸೇರಿಕೊಂಡಿರ್ತವೆ ಈ ಕೃದಂತಗಳು. ಇದು ಉದಾಹರಣೆ ಇಲ್ಲಿದೆ. ಉದು ಅಂದರೆ ಮಾಡುವುದು, ನೋಡುವುದು, ತಿನ್ನುವುದು, ಇಷ್ಟು. ಇನ್ನು ನೀವು ಅದಕ್ಕೆ ಸೇರಿಸ್ಕೊಂಡು ಪಟ್ಟಿ ಮಾಡಿಕೊಂಡು ಉದಾಹರಣೆಗಳು ಇಟ್ಕೊಂಡಿರ್ರಿ. ಯಾಕೆಂದರೆ ಈ ರೀತಿ ಕೊಡ್ತಾರೆ ಪದನ. ಮಾಡುವುದು ಇದು ಕೃದಂತ ಯಾವ ಪ್ರತ್ಯಯ ಸೇರಿಕೊಂಡಿದೆ ಅಂದಾಗ ನೀವು ಅಲ್ಲಿ ಕೃದಂತ ಪ್ರತ್ಯಯ ಸೇರಿಕೊಂಡಿದೆ ಅಂತ ಹೇಳಬೇಕು. ಅಲ್ಲೂ ಹೂ ಇದೆ ಅಂತ, ಮ ಇಲ್ಲೂ ಹೂ ಇದೆ ಅಂತ ಉದು ಅಂತ ತೋರಿಸ್ತಾ ಇದೆ ಇಲ್ಲಿ. ಇದು ಕ್ರಿಯಾಪದ ಇದೆ ಮಾಡುವುದು ಅಂದಾಗ ಅಲ್ಲಿ ನೀವು ಇದು ಮಾಡ್ಕೋಬೇಕಾಗತ್ತೆ. ವಿಕೆ ತಿನ್ನುವಿಕೆ, ನೋಡುವಿಕೆ, ಕೊರೆಯುವಿಕೆ, ಬರೆಯುವಿಕೆ, ವಿಕೆ. ಇಕೆ ಹೊಗಳಿಕೆ, ತಗಳಿಕೆ, ನಾಚಿಕೆ, ಆಲಿಕೆ, ನಂಬಿಕೆ, ಆಳಿಕೆ, ಬಳಲಿಕೆ, ಕಲಿಕೆ. ಇಷ್ಟು ಉದಾಹರಣೆಗಳು. ಹೀಗೆ ಇಗೆ ತೊಡಿಗೆ, ಅಡಿಗೆ, ಮುತ್ತಿಗೆ, ಹಾಸಿಗೆ, ಏಳಿಗೆ. ಬರಿಗೆ ತೊಡ ತೊಡುಗೆ, ನಂಬುಗೆ, ಹೊಲಿಗೆ, ಏಳ್ಗೆ, ಬೆಸೆಗೆ. ಅವು ಸೆಳವು, ಮರವು, ಒಲವು, ತರವು, ಬರವು. ಉ ನೋವು, ಮೇವು, ದಣಿವು, ಅರಿವು, ಸಾವು. ತ ಸೆಳೆತ, ಕೊರೆತ, ಕಟೆತ, ಇರಿತ, ಕಟಿ ಇದು ಕವಿ ಕವಿತ, ಕುಣಿತ, ಒಗೆತ. ಇಷ್ಟು ಈ ತಾ ಅನ್ನೋ ಒಂದು ಕೊನೆಯಲ್ಲಿ ಪ್ರತ್ಯಯ ಬಂದಾಗ ಅಷ್ಟು ಉದಾಹರಣೆ ಪದಗಳು. ನೆಕ್ಸ್ಟು ಟ ಅಂತ ಬಂದಾಗ ಓಟ, ಮಾಟ, ಕೂಟ, ನೋಟ, ಇಟ, ಕಾಟ. ಒಳಿ ನಡವಳಿಕೆ, ನಡು ನಡಿವಳಿ ಸಾರಿ ನಡಿ ನಡಿವಳಿ, ನುಡಿವಳಿ, ಸಾಗುವಳಿ, ಹಿಡುವಳಿ, ಕೊಡುವಳಿ, ಮು ಮುಗಿವಳಿ. ಇಷ್ಟು. ಪೂ ಅಂತ ಬಂದಾಗ ಕಾಪು, ಮೇ ಮೇಪು, ತೀರ್ಪು, ತಿಳಿಪು, ಹಾಗೆ ಹೊಳಪು. ಅವು ಅಂದ ಅಂದಾಗ ಹೊಳಪು, ನೆನಪು ಅಂತ ಇವೆಲ್ಲ ಪೂಗ್ ಬರುತ್ತೆ. ಊಗ್ ಬಂದಾಗ ಅಲು ಅಂತ ಬಂದಾಗ ಮೊಗ್ಗಲು, ಒಣಗಲು, ಜಾರಲು, ಬಿಕ್ಕಲು. ಅರ್ಥ ಆಯ್ತಾ? ನೆಕ್ಸ್ಟು ಎ ಅಂತ ಬಂದಾಗ ಹೊರೆ, ನಗೆ. ಅಕ್ಕೆ ಅಂತ ಬಂದಾಗ ಮೊಳಕೆ, ಬೆರಕೆ. ಒಳಿಕೆ ಅಂತ ಬಂದಾಗ ಬೆಳವಣಿಗೆ, ನಡುವಳಿಕೆ. ಆಮೇಲೆ ವಣಿಗೆ ಅಂತ ಬಂದಾಗ ಬೆಳವಣಿಗೆ, ಮೆರವಣಿಗೆ, ಬರವಣಿಗೆ. ಹಾಗೆ ಅಕ್ಕು ಅಂತ ಬಂದಾಗ ಮುರುಕು, ಹರಕು. ಉಕ ಅಂತ ಬಂದಾಗ ನಡುಕ, ಮುರುಕ. ಅತ್ ಇತ ಅಂತ ಬಂದಾಗ ಒಪ್ಪಿತ, ತಪ್ಪಿತ. ಇಷ್ಟು ತದ್ದಿತಾಂತದ ಒಂದು ಪ್ರತ್ಯಯಗಳು. ಇದರಲ್ಲಿ ಒಂದಿದೆ ತಪ್ಪು, ಅದನ್ನು ತಿದ್ದುತ್ತಾ ಇದ್ದೀನಿ, ಗಮನ ಇಟ್ಟು ನೋಡ್ಕೊಳ್ಳಿ. ಇಲ್ಲಿ ನಡವಳಿಕೆ ಅಂತ ಇದೆ, ಇದರಲ್ಲಿ ಕೆ ಸೇರಿಸ್ಬಿಟ್ಟಿದ್ದೀನಿ, ಇದು ತೆಗ್ದಾಕ್ಬಿಡೋಕು, ಇದಿಲ್ಲ, ನಡವಳಿ ಬರೀ. ಆಮೇಲೆ ಇಲ್ಲಿ ಅವು ಅಂತ ಒಂದು ಪ್ರತ್ಯಯ ಇದೆ, ಅದರ ಪದಗಳನ್ನು ನಾನು ಬಿಟ್ಬಿಟ್ಟಿದ್ದೀನಿ ಬರೆಯೋ ಇದರಲ್ಲಿ ಅವಸರದಲ್ಲಿ. ಇದ್ರ ಪದಗಳನ್ನು ಮುಂದಕ್ಕೆ ನಾನು ಕೊಡೋಕ್ಕೆ ಹೋಗ್ತಿ ಪ್ರಯತ್ನ ಪಡ್ತೀನಿ. ನೆಕ್ಸ್ಟು ತದ್ದಿತಾಂತ ಒಂದು ಪ್ರತ್ಯಯಗಳು. ತದ್ದಿತಾಂತ ನಾಮ ಮೂರು ಥರದಿದೆ ತದ್ದಿತಾಂತದಲ್ಲಿ. ತದ್ದಿತಾಂತ ನಾಮ, ತದ್ದಿತಾಂತ ಪ್ರ ಇದಾಗತ್ತೆ. ನೆಕ್ಸ್ಟು ತದ್ದಿತಾಂತ ಸ್ತ್ರೀ ಪ್ರತ್ಯಯಗಳು ಬರುತ್ತೆ ಅದರಲ್ಲಿ. ನೆಕ್ಸ್ಟ್ ಅದಾದಮೇಲೆ ತದ್ದಿತಾಂತ ಅವ್ಯವಗಳು ಅಂತ ಬರ್ತವೆ. ಇದರಲ್ಲಿ ನಾವು ಮೊದಲು ತದ್ದಿತಾಂತದಲ್ಲಿ ನಾಮಪ ತದ್ದಿತಾಂತ ನಾಮಪ ನಾಮ ಇದು ಇದನ್ನು ತಗೊಂಡಾಗ ಇದರ ಪ್ರತ್ಯಯಗಳು, ತದ್ದಿತಾಂತ ನಾಮದ ಪ್ರತ್ಯಯಗಳು ಯಾವುದಪ್ಪ ಅಂದರೆ ಗಾರ, ಕಾರ, ಈಗ, ವಂತ, ಒಳು, ನೆಕ್ಸ್ಟು ಇಕ, ಅಳಿ, ಗುಳಿ, ಆನೆ, ಆನೆಯ, ಅರ. ಇಷ್ಟು ಒಂದು ತದ್ದಿತಾಂತ ನಾಮದ ಅವಯವಗಳು, ಇದು ಪ್ರತ್ಯಯಗಳು. ಇದು ಅದ್ ತದ್ದಿತಾಂತದ ಪ್ರತ್ಯಯಗಳಲ್ಲಿ ಗಾರ ಅಂತ ತಗೊಂಡಾಗ ಪದದಲ್ಲಿ ಬಂದಾಗ ಮಾಲೆಗಾರ, ಬಳೆಗಾರ, ಮೋಸಗಾರ, ಪಾಲುಗಾರ, ಛಲಗಾರ, ಕೊಲೆಗಾರ. ಕಾರ ಅಂತ ಬಂದಾಗ ಓಲೆಕಾರ, ಕೋಲುಗಾರ, ಕೋಲುಕಾರ. ಈಗ ಅಂತ ಬಂದಾಗ ಕನ್ನಡಿಗ, ಲೆಕ್ಕಿಗ, ಚೆನ್ನಿಗ, ಗಂದಿಗ, ಗಾಣಿಗ. ವಂತ ಅಂತ ಪ್ರತ್ಯಯ ಬಂದಾಗ ಹಣವಂತ, ಸಿರಿವಂತ, ಗುಣವಂತ. ಒಳು ಅಂತ ಬಂದಾಗ ಮಡಿವಳು ಅಂದರೆ ಮಾಡಿವಾಳ ಅಂತ ಇರ್ತದಲ್ಲ, ಮಡಿವಾಳ ಅಂತ ಅನ್ನೋದನ್ನು ಮಡಿವ ಸ್ತ್ರೀ ಇದರ ರೂಪದಲ್ಲಿ ಮಡಿವಳು, ಹಡುಪವಳು, ಹಡುಪವಳು. ನೆಕ್ಸ್ಟ್ ಅದೇ ರೀತಿ ಅಡಿಗ ಅಂತ ಇದೆ. ಆ ಪ್ರತ್ಯಯ ಪ್ರತ್ಯಯ ಏನಿದೆ ಅಡಿಗ ಅಂತ ಇದೆ. ಇಲ್ಲಿ ಹಾವಾಡಿಗ, ಹೂವಾಡಿಗ, ಕವಾ ಕವಾಡಿಗ. ಹಾಗೆ ಇಲ್ಲಿ ಇಕ ಅಂತ ಬಂದಿದೆ. ಕರಿಕ, ಕಪ್ಪಗಿರೋದು ಕರಿಕ ಆಗತ್ತೆ, ಬಿಳಿ ಇರೋದು ಬಿಳಿಕ ಆಗತ್ತೆ, ಹಿರಿ ಹಿರಿಯ ಒಂದು ಇದಿದ್ರೆ ಹಿರಿಕ ಆಗತ್ತೆ. ಆಳಿ ಮಾತಾಳಿ, ಓದಾಳಿ. ಗುಳಿ ಲಂಚ ಗುಳಿ, ಲಂಚ ತಗೋ ತಗೊಳ್ತಾರಲ್ಲ ಅವ್ರನ್ನ ಲಂಚ ಲಂಚ ಗುಳಿ ಅಂತೀವಿ. ಆನೆಯ ಅಂತ ಬಂದಾಗ ಹತ್ತನೆಯ ಅಂತ ಹೇಳ್ತೀವಿ. ಒಂದನೆಯ ಅಂದರೆ ಸಂಖ್ಯೆ ಹೇಳುವಾಗ ಆನೆಯ ಅಂತ ಪ್ರತ್ಯಯನ್ನು ಸೇರಿಸಿ ಹತ್ತನೆಯ ಅಂತ ಹೇಳ್ತೀವಿ. ಅರ ಅಂತ ಬಂದಾಗ ಕುಂಬಾರ, ಕಮ್ಮಾರ ಅಂತ ಇಲ್ಲಿ ಆ ಪ್ರತ್ಯಯ ಸೇರಿ ಈ ರೀತಿ ಪದಗಳಾಗತ್ತೆ. ನೆಕ್ಸ್ಟ್ ತದ್ದಿತಾಂತ ಸಿ ಸ್ತ್ರೀ ರೂಪದ ಪ್ರತ್ಯಯಗಳು ಈ ರೀತಿ ಇವೆ. ಇತಿ, ಇತ್ತಿ, ತಿ, ಇ, ಎ. ಇಷ್ಟು ಸ್ತ್ರೀ ರೂಪದಲ್ಲಿ ಸೇರಿಸಿ ಸೇರಿಸಿ ಸ್ತ್ರೀಲಿಂಗಕ್ಕೆ ಉಚ್ಚಾರಣೆ ಮಾಡುವಂತಹ ತದ್ದಿತಾಂತಗಳು. ಬೀಗತಿ, ಬ್ರಾಹ್ಮಣತಿ, ಒಕ್ಕಲಗಿ ಅಂತ ಬರುತ್ತೆ ಈತಿಗೆ. ಇತ್ತಿಗೆ ಒಕ್ಕಲಗಿತ್ತಿ, ಹೂವ ಹೂವಾಡಿಗಿತ್ತಿ, ಅಗಸಗಿತ್ತಿ ಅಂತ ಬರುತ್ತೆ. ತಿ ಅಂತ ಬಂದಾಗ ಗೊಲ್ಲತಿ, ಎಡ ಒಡ್ಡತಿ, ಮಾಲೆಗಾರ್ತಿ ಅಂತ ಬರುತ್ತೆ. ಈ ಅಂತ ಬಂದಾಗ ಅರಸಿ, ಅಣ ಅಣುಗಿ, ಕಳ್ಳಿ ಅಂತ ಬರುತ್ತೆ. ಎ ಅಂತ ಪ್ರತ್ಯಯ ಸೇರಿದಾಗ ಕಳ್ಳೆ, ಜಾಣೆ, ಗುಣವಂತೆ ಅಂತ ಬರುತ್ತೆ ಇಲ್ಲಿ.
ನೆಕ್ಸ್ಟು ಇನ್ನು ಭಾವನಾಮಗಳ ಇದು ನಾಮ ಇದರಲ್ಲಿ ತದ್ದಿತಾಂತ ನಾಮ ನಾಮಪದದಲ್ಲಿ ಭಾವನಾಮಗಳು ಈ ರೀತಿ ಬರ್ತವೆ. ತೆನೆ, ಇಕೆ, ತನ ಅಂತ ಸೇರ್ಕೊಳ್ಳುತ್ತೆ. ಭಾವನಾಮದಲ್ಲಿ ಭಾವನೆಯನ್ನು ಸೂಚಿಸೋದಕ್ಕೆ ತನ ಅಂತ ಸೇರಿಸ್ತೀವಿ, ಇಕೆ ಅಂತ ಸೇರಿಸ್ತೀವಿ, ಮೇ ಅಂತ ಸೇರಿಸ್ತೀವಿ, ಪೂ ಅಂತ ಸೇರಿಸ್ತೀವಿ. ನೆಕ್ಸ್ಟು ಅಂತೆ, ಇದು ತದ್ದಿತಾಂತ ಅವ್ಯವ ಅವಯವಗಳು. ಇದು ಭಾವನಾಮಕ್ಕೆ ಹೂ ಅಂತಲೂ ಸೇರ್ಕೊಳ್ಳುತ್ತೆ. ಕೊನೆಯಲ್ಲಿ ಹೂ ಒಂದಿದೆ ಇಲ್ಲಿ. ಭಾವನಾಮ ಪದದಲ್ಲಿ ಏನು ಬರುತ್ತೆ? ತದ್ದಿತಾಂತ ಭಾವಗಳಲ್ಲಿ ತನ ಅಂತ ಸೇರಿಕೊಂಡಾಗ ಸಿರಿತನ, ಒಂದು ಸಿರಿಯ ಒಂದು ಭಾವನೆಯನ್ನು ತೋರ್ಸೋಕ್ಕೆ ಸಿರಿತನ, ದೊಡ್ಡತನ, ಜಾಣತನ, ದಡ್ಡತನ, ಕಳ್ಳತನ ಅಂತ ಸೇರ್ಕೊಳ್ಳುತ್ತೆ. ಇಕೆ ಅಂತ ಪ್ರತ್ಯಯ ಸೇರಿಕೊಂಡ್ರೆ ಗೌಡಿಕೆ, ಬ್ರಾಹ್ಮಣಿಕೆ, ಚೆಲುವಿಕೆ, ಉನ್ನತಿಕೆ, ತಳವಾರಿಕೆ ಅಂತ ಇಕೆ ಅಂತ ಸೇರಿಸ್ತೀವಿ. ಮೇ ಅನ್ನೋ ಪ್ರತ್ಯಯ ಬಂದಾಗ ಹಿರಿಮೆ, ಜಾಣ್ಮೆ, ಕೂರ್ಮೆ, ಪೆರ್ಮೆ. ಪೂ ಅಂತ ಬಂದಾಗ ಬಿಳುಪು, ಕಪ್ಪು, ಇಂಪು, ತಂಪು, ನುಣುಪು. ಈಗ ಕೊನೆಯ ಒಂದು ಪ್ರತ್ಯಯ ಇದೇ ಭಾವನಾಮದ್ದು ಹೂ ಅಂತ ಇದೆ. ಈ ಹೂ ಅಂತ ಬಂದಾಗ ಕಿವುಡು, ಆ ಭಾವನೆ ತೋರಿಸೋದು ಕಿವಿ ಕೇಳಿಸ್ದೇ ಇರೋರಿಗೆ, ಕೇಳಿಸ್ದೇ ಇರೋ ಭಾವನೆ ತೋರಿಸ್ಬೇಕಾದ್ರೆ ಕಿವುಡು. ತದ್ದಿತಾಂತದಲ್ಲಿ ಕುರುಡು, ಕುಂಟು, ಮೂಕು, ಇವು ತದ್ದಿತಾಂತದ ಭಾವನಾಮಗಳು. ನೆಕ್ಸ್ಟು ತದ್ದಿತಾಂತವ್ಯವಗಳು ಯಾವ ರೀತಿ ಇರ್ತವೆ ಅಂತ ಅಂದರೆ ಅಂತೆ, ಓಲ್, ಓಲು, ತನಕ, ವರೆಗೆ, ಮಟ್ಟಿಗೆ, ಓಸ್ಕರ, ಸಲುವಾಗಿ, ಇಂಥ, ಆಗಿ, ಒಸುಗ ಅಂತ ಇಷ್ಟು ಪದಗಳಿವೆ. ನೆಕ್ಸ್ಟು ಇದು ಹೆಂಗಿರತ್ತೆ ಅಂದರೆ ಅಂತೆ ಅಂತ ಬಂದಾಗ ರಾಮನಂತೆ, ಚಂದ್ರನಂತೆ, ಅವನಂತೆ. ಓಲ್ ಅಂತ ಬಂದಾಗ ರಾಮನೋಲ್, ಅವನೋಲ್, ಓಲು ಅಂತ ಬಂದಾಗ ರಾಮನೋಲು, ನನ್ನೋಲು, ನಿನ್ನ ಓಲು ಅಂತ ಬರುತ್ತೆ. ತನಕ ಅಂತ ಅವಯವ ಸೇರಿದಾಗ ಮನೆಯ ತನಕ, ಊರು ತನಕ, ಅಲ್ಲಿಯ ತನಕ. ವರೆಗೆ ಅನ್ನೋ ಪ್ರತ್ಯಯ ಬಂದರೆ ಊರವರೆಗೆ, ಅಲ್ಲಿಯವರೆಗೆ, ಇಲ್ಲಿಯವರೆಗೆ. ಮಟ್ಟಿಗೆ ಅನ್ನೋ ಅವಯವ ಬಂದಾಗ ಅವನ ಮಟ್ಟಿಗೆ, ನನ್ನ ಮಟ್ಟಿಗೆ, ನಿನ್ನ ಮಟ್ಟಿಗೆ. ಓಸ್ಕರ ಅಂತ ಬಂದಾಗ ರಾಮನಿಗೋಸ್ಕರ, ಅವ್ವನಿಗೋಸ್ಕರ.
ಸಲುವಾಗಿ ಬಂದರೆ ಅಪ್ಪನ ಸಲುವಾಗಿ, ನನ್ನ ಸಲುವಾಗಿ. ಇಂಥ ಅಂತ ಪ್ರತ್ಯಯ ಬಂದಾಗ ಅವನಿಗಿಂತ, ಶಾಂತಿಗಿಂತ, ಸಹನೆಗಿಂತ. ಆಗಿ ಅಂತ ಬಂದಾಗ ಅಮ್ಮನಿಗಾಗಿ, ಅವನಿಗಾಗಿ. ಒಸುಗ ಅಂತ ಬಂದಾಗ ರಾಮನಿಗೋಸ್ ಒಸುಗ, ಕಳ್ಳನಿಗೊಸುಗ ಅಂತ. ಈ ರೀತಿ ಒಸುಗ ಅನ್ನೋ ಪ್ರತ್ಯಯ ಸೇರಿದಾಗ ಈ ರೀತಿ ಪದನ ಬ ಸೇರಿಸಿ ಬರೆಯ ಬರಿಬಹುದು ನಾವು. ಇಂಥ ಈ ಪದಗಳನ್ನೆಲ್ಲ ನಾನು ಇಲ್ಲಿವರೆಗೂ ತೋರಿಸಿದ್ದೀನಿ. ತುಂಬ ದೀರ್ಘವಾದ ವಿಡಿಯೋ ಮಾಡಿದ್ದೀನಿ. ನಿಮಗೆ ಎಷ್ಟೆಷ್ಟು ಬೇಕು ಅಷ್ಟಷ್ಟೇ ನಿಧಾನವಾಗಿ ಅದನ್ನ ಸ್ಕಿಪ್ ಮಾಡಿ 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 ನೀವು ನಿಧಾನವಾಗಿ ಅಭ್ಯಾಸ ಮಾಡಿ ಕಲ್ತ್ಕೊಳ್ಳಿ. ಯಾಕಂದರೆ ಇದನ್ನು ಇಷ್ಟಿಷ್ಟೇ ಇಷ್ಟಿಷ್ಟೇ ಕೊಡ್ತಾಯಿದ್ರೆ ನಿಮಗೂ ಬೇಜಾರಾಗುತ್ತೆ. ಒಂದೇ ವಿಡಿಯೋನಲ್ಲಿ ನಾನು ಎಲ್ಲ ಹೇಳ್ಬಿಟ್ಟಿದ್ದೀನಿ, ಯಾಕಂದರೆ ವ್ಯತ್ಯಾಸಗಳು ನಿಮಗೆ ಗೊತ್ತಿರಲಿ ಅಂತ. ಇಷ್ಟು ಹೇಳಿ ಕಲಿಯುವಂತಹ ನನ್ನ ಮಿತ್ರರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ನನ್ನ ಹೃತ್ಪೂರ್ವಕವಾದ ಒಂದು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು ವಿದ್ಯಾರ್ಥಿಗಳೇ, ಮಕ್ಕಳೇ, ಕಲಿಯುವಂತಹ.